ಮೊನ್ನೆ ನಾನು ನನ್ನ ಗೆಳೆಯ ಕೂಡ ಮಾತಾಡ್ಕೋತ ಕುಂತಿದ್ವಿ. ಹಿಂಗ ಮಾತು ಕೇಳಿದಾಗ ಒಂದು ವಿಚಾರ ಮೂಡಿತು. ನಾನು ಇರ್ತಾ ಇರ್ತಾ ಸುಮ್ಮನಿರವಲ್ಲ, ಪಾದ ಅಂದ್ರ ಶರಣರ ದೃಷ್ಟಿಯೊಳಗ ಜ್ಞಾನ ಅಂತೇಳಿ ಅರ್ಥ ಕೊಡ್ತದ ಅಂತ ಹೇಳ್ದೆ. ಅವಾಗ ಅವ ನನ್ನ ಗೆಳೆಯ, ಪಾದ ಅಂದ್ರ ಪಾದಾನೇ, ಅಂದ್ರ ಮಹನೀಯರ ಕಾಲು ಅಂತಂದ. ಅವಾಗ ನಾನು ಅರ್ಧಂಬರ್ಧ ತಿಳ್ಕೊಂಡಿರ್ಬೋದೇನೋ, ಮತ್ತು ವಚನಗಳನ್ನ ಅರ್ಧಂಬರ್ಧ ಓದಿರ್ಬೋದು, ಮತ್ತು ಅವು ಅರ್ಥವಾಗದೆ ಬೇರೆ ಅರ್ಥ ನಾ ತಿಳ್ಕೊಂಡಿರ್ಬೋದೇನೋ ಅಂತೇಳಿ ಸುಮ್ಮನಾದೆ. ಶರಣರ ವಚನದೊಳಗ ನಿಮ್ಮ ಶ್ರೀಪಾದವ ಕಂಡು ಬದುಕಿದಿನು ಅನ್ನುವಂಥ ಸಾಲ ಆದ ಹೋಗ್ತದ. ತಮ್ಮ ವಚನಗಳ ಒಳಗ ಶರಣರ ಪಾದ ಅನ್ನುವಂಥ ಶಬ್ದವನ್ನ ಬಳಸ್ಯಾರಲ್ಲ, ಮತ್ತು ನೀವು ದೀಡ್ ಪಂಡಿತರಾಗಕ್ ಹೊಂಟಿರಲ್ಲ, ನಿಮಗೆ ಏನ್ ಹೇಳೋದು ಅಂತೇಳಿ ಆ ನನ್ನ ಗೆಳೆಯ ನನಗೆ ಬೈದ. ಅವ ಹಂಗ ಬೈದ ಗುಟ್ಲೆ ಈ ಪಾದದ ಜಾಡನ್ನ ಹಿಡ್ಕೊಂಡು ಹೋಗ್ಬೇಕು ಅಂತ ಅನಿಸ್ತು. ಶರಣರ ದೃಷ್ಟಿಯೊಳಗ ಪಾದಕ್ಕೆ ಯಾವ ಅರ್ಥ ಕೊಡ್ತದ, ಯಾವ ಅರ್ಥ ಅದ ಅನ್ನೋದನ್ನ ತಿಳ್ಕೊಳ್ಳಬೇಕು ಅಂತೇಳಿ ಅನಿಸಿ ಶಬ್ದಕೋಶವನ್ನ ಒಂದಿಟ್ಟು ತಿರುವಿ ಹಾಕ್ಲಿಕ್ಕೆ ಶುರು ಮಾಡಿದೆ. ಪಾದ ಅನ್ನುವಂಥ ಒಂದ ಪದಕ್ಕ ವಿವಿಧ ಸಮಾನಾರ್ಥ ಪದಗಳು ಕಾಣಸಿಗ್ತಾವ. ಕಾಲು, ಚರಣ, ಪಂಕ್ತಿ, ಸಾಲು. ಆದ್ರ ಈ ಪದಕ್ಕೆ ವಿಶಿಷ್ಟವಾದ ಅರ್ಥವನ್ನ ಕೊಟ್ಟವರು ಬಸವಾದಿ ಶರಣರು ಅಂತ ನನಗನಿಸ್ತು. ಶರಣೆಂದು ಪಾದವ ಹಿಡಿದೆನೆಂದಡೆ ಚರಣದ ನಿಲುವು ಕಾಣಬಾರದು, ಕುರುಹ ವಿಡಿದೆನೆಂದಡೆ ಕೈಗೆ ಸಿಲುಕದು, ಬೆರಸಿ ಹೊಕ್ಕೆನೆಂದಡೆ ಮುನ್ನವೇ ಅಸಾಧ್ಯ. ಇದು ಬಸವಣ್ಣನವರ ವಚನದ ಮೊದಲ ಈ ಮೂರು ಸಾಲುಗಳನ್ನ ನಾವು ಗಮನಿಸಿದಾಗ ಪಾದದ ಅರ್ಥ ಸಿಗಬಹುದು. ಇದ್ರಾಗ ನಾನು ಶರಣು ಅಂತೇಳಿ ಪಾದವನ್ನ ಹಿಡಿತೀನಿ ಅಂತೇಳಿ ಹೊಂಟ್ರ ಚರಣದ ಅರ್ಥಾತ್ ಅಂದ್ರ ಅಡಿ, ಅಂದ್ರ ತುತ್ತು ತುದಿ ಅಂತ ನಾವೇನ್ ಕರಿತೇವಿ, ಅದರ ನಿಲುವನ್ನ ಕಾಣ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗೋಚರಿಸುವ ಕಾಲುಗಳನ್ನ ಕೈಗಳಿಂದ ಮುಟ್ಟಬಹುದು, ಕಣ್ಣಿಗೆ ಕಾಣುವಂತ ಕಾಲುಗಳನ್ನ ನಾವು ಮುಟ್ಟಬಹುದು ಅಥವಾ ನೋಡಬಹುದು. ಆದ್ರ ಅಗೋಚರವಾದ ಚರಣ ಅಂದ್ರ ಅಡಿ, ಅಂದ್ರ ಜ್ಞಾನಕ್ಕ ಇದ ಕೊನೆ ಅನ್ನೋದು ಸಿಗೋದಿಲ್ಲ. ಜ್ಞಾನದ ಮೂಲನೂ ನಮಗ್ ಸಿಗೋದಿಲ್ಲ. ಅಂತಹ ಜ್ಞಾನವನ್ನ ಹಿಡಿತೀನಿ ಅನ್ನೋದು ನಮ್ಮ ಹುಚ್ಚತನ. ಅದರ ಜೊತೆಗೆ ಒಂದಾಗೋಣ ಅಂತಂದ್ರ ಅದು ಅಸಾಧ್ಯ ಅಂತಾರ ಶರಣರು. ನಾವು ತಿಳಿದ ಪಾದದ ಅರ್ಥಕ್ಕೂ ಶರಣರು ತಿಳಿದ ಪಾದದ ಅರ್ಥಕ್ಕೂ ಯಾವುದೋ ಸಂಬಂಧ ಇಲ್ಲ. ಹಿಂಗಾಗಿ ಮನೆಗೆ ನಾವು ಕರೆದಂತ ಸ್ವಾಮಿಗಳ ಕಾಲುಗಳಿಗೆ ನೀರು ಹಾಕಿ ತೊಳೆದು ವಿಭೂತಿಯನ್ನ ಲೇಪನ ಮಾಡಿ ಹೂವು ಏರಿಸಿ ಪೂಜಿಸೋದನ್ನ ಪೂಜೆ ಅಂತೇಳಿ ನಾವು ತಿಳ್ಕೊಂಡಿವಿ. ಆದ್ರೆ ಶರಣರು ಅದನ್ನು ಒಪ್ಪೋದಿಲ್ಲ. ಜಂಗಮ ಅಂದ್ರ ಸಮಾಜ, ಸಮಾಜದ ಸೇವೆಗೆಯುವಂತ ಅಭಿಲಾಷೆ ಉಳ್ಳವರು ದೊಡ್ಡ ಮಟ್ಟದ ಸ್ವಾಮಿಗಳನ್ನ ಕರೆಸಿ ಎತ್ತರದ ಆಸನವನ್ನ ಹಾಕಿ ಕುಂಡ್ರಿಸಿ ಅವರ ಕಾಲುಗಳನ್ನ ತೊಳೆದು ಪೂಜಿಸೋ ಬದಲು ಅದ ಸ್ವಾಮಿಗಳು ಮನೆಗೆ ಬಂದಾಗ ಹೊರಗಿನಿಂದ ಬಂದಾರ ಅಂತೇಳಿ ಒಂದು ಚರ್ಗಿ ನೀರು ಕೊಟ್ಟು ಮನೆಯೊಳಗ ಕರೆದು ಕುಂಡ್ರಿಸಿ ಅವರಿಂದ ತತ್ವಜ್ಞಾನದ ವಿಚಾರಗಳನ್ನ ತಿಳ್ಕೊಂಡು ವಚನಗಳ ಅರ್ಥಗಳನ್ನ ಕೇಳಿಕೊಂಡು ಬಸವಾದಿ ಶರಣರ ಇತಿಹಾಸವನ್ನ ಹೇಳಿಸಿಕೊಂಡು ಭಾರತದ ಸಂವಿಧಾನದ ಆಶಯಗಳನ್ನ ಅವರಿಂದ ತಿಳಿದು ನಮ್ಮ ತಿಳುವಳಿಕೆ ಮಟ್ಟವನ್ನ ಹೆಚ್ಚಿಸಿಕೊಂಡು ವಿಚಾರವಂತರಾಗಿ ಜ್ಞಾನದ ಅಭಿವೃದ್ಧಿಗೊಳಿಸಿಕೊಳ್ಳೋದೇ ನಿಜವಾದ ಪಾದಪೂಜೆ, ಅರ್ಥಾತ್ ಜ್ಞಾನ ಪೂಜೆ ಅಂತ ಅನಿಸ್ಕೊಳ್ತದ.
ಮತ್ತು ಹಿಂಗ ಬಂದವರು, ಮನೆಗೆ ಬಂದವರು, ಸ್ವಾಮಿಗಳಾದವರು, ಪೀಠಾಧಿಪತಿಗಳಾದವರು ಏನು ಮಾಡಬೇಕು? ಇವ್ರು ಹಿಂಗೂ ಮಾಡ್ಬೋದಲ್ಲ, ಏನು ಮಾಡ್ಬೋದವರು? ನಾವು ನಿಮ್ಮಂಗ ಮನುಷ್ಯರು, ಎಲ್ಲರೊಳಗೂ ಶಿವ ಇರುವಂತ ಕಾರಣದಿಂದ ಮನುಷ್ಯರು ಮನುಷ್ಯರ ಕಾಲಿಗೆ ಬೀಳೋದು ಯಾಕ? ಸಹಜವಾಗಿ ಇರೋದನ್ನ ಕಲಿಯೋಣ, ಸಂಸ್ಕಾರವಂತರಾಗೋಣ, ಶರಣರ ತತ್ವಗಳನ್ನ ಅರಿತು ಬದುಕು ಸಾಗಿಸೋದ ಲೇಸು. ನಮ್ಮಿಂದ ಜ್ಞಾನವನ್ನ ಮಾತ್ರ ಬಯಸ್ಬೇಕು ನೀವು, ನಮ್ಮ ಕಾಲುಗಳು ತೊಳೆದು ಪೂಜೆ ಮಾಡೋದಲ್ಲ ಅಂತೇಳಿ ಹೇಳಬೇಕಲ್ಲ, ಅವ್ರು ಹೇಳೋದಿಲ್ಲ. ಯಾಕಂದ್ರ ಅವರಿಗೆ ದೇವರಾಗೋ ಹುಚ್ಚು ಇರ್ಬೋದು. ಅವ್ರ ದೇಹ ಅಳಿದು ಹೋದ ಮೇಲೆ ಅವರಿಗೊಂದು ಗದ್ದಿಗೆ, ಗುಡಿ, ಮೂರ್ತಿ ಮಾಡಿ ಅಭಿಷೇಕ ಮಾಡಿಸಿಕೊಳ್ಳೋ ಕನಸು ಇರಬಹುದು. ಹಿಂಗಾಗಿ ಮಂದಿಗೂ ಸಹಿತ ಶರಣರ ಒಂದು ವಚನ ಸಾಲ ಬರ್ತದ, ಕಾವಿಯ ಧರಿಸಿ ತಿರುಗುವ ಜೀವಗಳರು ಅಂತೇಳಿ. ಇಂತಹ ವಿಚಾರಗಳುಳ್ಳ ವಚನಗಳನ್ನ ಪರಿಚಯ ಮಾಡಿಕೊಡೋದಿಲ್ಲ ಅವರು. ಆದ್ರಿಂದ ನಾವೇ ಎಚ್ಚರಗೊಂಡು ಸುಳ್ಳು ಹೇಳೋವರಿಂದ ಸ್ವಲ್ಪ ದೂರ ಮತ್ತು ಸತ್ಯವನ್ನ ಹೇಳಲಾರದವರ ಬೆನ್ನ ಹತ್ತೋದನ್ನ ಬಿಟ್ಟು ವಚನಗಳನ್ನ ಓದಿ ಸತ್ಯ ತಿಳಿದು ಸರಳವಾಗಿ ಜೀವಿಸಬೇಕು. ಅಂದಾಗಲೇ ಶರಣ ಸಂಸ್ಕೃತಿ ಉಳಿತದ ಅಂತ ಹೇಳ್ಬೋದು.